ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯವರೇ, ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದಿನ ಈ ವಿಶೇಷ ಸಂದರ್ಭದಲ್ಲಿ ಡಿಸೆಂಬರ್ ಆರನೇ ತಾರೀಕಂದು ನಿಮ್ಮ ರಾಶಿಗೆ ಬರುವ ಅತ್ಯಂತ ಮುಖ್ಯವಾದ ಶುಭ ಫಲಗಳು, ಜೀವನದಲ್ಲಿ ಸಂಭವಿಸಬಹುದಾದ ತಿರುವುಗಳು, ದೇವತಾ ಅನುಗ್ರಹಗಳು, ಜಾಗೃತ ವಹಿಸಬೇಕಾದ ಅಂಶಗಳು ಮತ್ತು ನಿಮ್ಮ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲ ಶಕ್ತಿಶಾಲಿ ಯೋಗಗಳ ಕುರಿತು ತುಂಬಾ ವಿವರವಾಗಿ ತಿಳಿದುಕೊಳ್ಳೋಣ. ಧನಸ್ಸು ರಾಶಿಯವರು ಎಂದರೆ ಮೂಲ ನಕ್ಷತ್ರದ ಎರಡನೇ, ಮೂರನೇ, ನಾಲ್ಕನೇ ಪಾದಗಳು, ಪೂರ್ವಾಷಾಢದ ನಾಲ್ಕು ಪಾದಗಳು ಮತ್ತು ಉತ್ತರಾಷಾಢದ ಮೊದಲ ಪಾದದಲ್ಲಿ ಜನಿಸಿದವರು. ಇವರ ಅಧಿಪತಿ ಗ್ರಹ ಗುರುವೇ ಆಗಿರುವುದರಿಂದ ಜ್ಞಾನ, ಧೈರ್ಯ ಮತ್ತು ಆತ್ಮಬಲ, ಸಂಕಲ್ಪ ಶಕ್ತಿ ಮತ್ತು ಗುರು ಗುರಿ ಸಾಧನೆ ಎಂಬ ಗುಣಗಳು ಸದಾ ಇವರೊಂದಿಗೆ ಇರುತ್ತೆ. ಇವರು ಯಾವ ಕೆಲಸವನ್ನೇ ಕೈಗೆತ್ತಿಕೊಂಡರೂ ಅದರಲ್ಲಿ ಹಿನ್ನಡೆ ಎಂಬುದೇ ಇರದು. ಏಕೆಂದರೆ ಇವರು ಸಾಧನೆ ಮಾಡುವವರಿಗೆ ಬಿಟ್ಟುಕೊಡುವ ಸ್ವಭಾವ ಇಲ್ಲ. ಮನೆಯ ಹೊಣೆಗಾರಿಕೆಯನ್ನ ಚಿಕ್ಕ ವಯಸ್ಸಿನಿಂದಲೇ ಹೊತ್ತುಕೊಂಡು ಕಷ್ಟಪಟ್ಟು ಬೆಳೆದ ಈ ರಾಶಿಯವರಿಗೆ ಗುರುಗ್ರಹದ ದಯೆಯಿಂದ ಜೀವನದಲ್ಲಿ ದೊಡ್ಡ ಏರಿಕೆ, ಧನಲಾಭ, ಮಾನಸಿಕ ಶಾಂತಿ ಮತ್ತು ಕುಟುಂಬದಲ್ಲಿ ನೆಮ್ಮದಿ ದೊರಕುವ ಸಮಯ ಇದೀಗ ಬಂದಿದೆ. ಈ ರಾಶಿಯವರು ಮನಸ್ಸಿಗೆ ಬಂದದ್ದು ಮಾಡುವ ವ್ಯಕ್ತಿತ್ವದವರು. ಕಷ್ಟದಲ್ಲಿರುವವರನ್ನ ಕೈಬಿಡದೆ ಸಹಾಯ ಮಾಡುವ ಹೃದಯಪೂರ್ವಕ ಗುಣ ಇವರಲ್ಲಿ ತುಂಬಾ ಗಾಢವಾಗಿ ಇರುತ್ತೆ. ಆದರೆ ಇವರಂತಹ ಒಳ್ಳೆಯವರನ್ನ ಕೆಲವರು ಮೋಸ ಮಾಡುವ ಸ್ಥಿತಿಯು ಸಂಭವಿಸಬಹುದು. ಆದರೂ ಅದರಿಂದ ಇವರ ಭವಿಷ್ಯಕ್ಕೆ ಯಾವುದೇ ಹಾನಿ ಇಲ್ಲ. ಶನಿದೇವರ ಅನುಗ್ರಹವು ಧನಸ್ಸು ರಾಶಿಯವರ ಮೇಲೆ ಸಹಜವಾಗಿಯೇ ಹೆಚ್ಚಿರುತ್ತೆ. ಅದೇ ಕಾರಣಕ್ಕೆ ದೀರ್ಘಕಾಲ ಕಷ್ಟ ಅನುಭವಿಸ್ತಾ ಇರುವವರಿಗೂ ಈಗ ಶನಿ ಅನುಗ್ರಹದಿಂದ ಸಮಸ್ಯೆಗಳ ನಿವಾರಣೆ, ಹಣದ ಒತ್ತಡ ನಿವಾರಣೆ, ಸಾಲಗಳಿಂದ ಹೊರಬರುವುದು, ಮನೆ ಕುಟುಂಬದಲ್ಲಿ ಶಾಂತಿ, ವ್ಯಾಪಾರ ಉದ್ಯೋಗದಲ್ಲಿ ಜೋರಾಗಿ ಏರಿಕೆ, all these are coming. December ಏಳರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮೂರು ದೊಡ್ಡ ಶುಭ ವಾರ್ತೆಗಳು ನಿಮಗೆ ನಿಮ್ಮ ಜೀವನಕ್ಕೆ ಬರುವ ಒಂದು ಯೋಗ ನಿರ್ಮಾಣವಾಗ್ತಾ ಇದೆ. ಒಂದು ಕುಟುಂಬದಲ್ಲಿ ಹಲವು ದಿನಗಳಿಂದ ಇರುವ ಒತ್ತಡ, ಜಗಳ, ಅಸಮಾಧಾನಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಎರಡನೆಯದು, ನೀವು ಕಾಯುತ್ತಿದ್ದ ಹಣ, ಕೆಲಸ, ಅವಕಾಶ, ಒಪ್ಪಂದ, ಉದ್ಯೋಗ, ವ್ಯವಹಾರ ಅಥವಾ ಕಾನೂನು ಸಂಬಂಧಿ ವಿಷಯಗಳಲ್ಲಿ ಜಯ ದೊರಕುತ್ತೆ. ಮೂರನೆಯದು, ನಿಮಗೆ ಮಹತ್ತರಾದ ಗೌರವ, ಮಾನ್ಯತೆ, ಜನರಿಂದ ಪ್ರೀತಿ ಪಾತ್ರ ಸ್ಥಾನ ಹಾಗೂ ದೀರ್ಘಕಾಲದ ಕನಸಿನ ಪ್ರಮೋಷನ್ ಅಥವಾ ಆದಾಯದ ಏರಿಕೆ ಸಂಭವಿಸುತ್ತೆ. ಈ ಎಲ್ಲ ದಿನಗಳಲ್ಲೂ ವಿನಾಯಕನ ಅನುಗ್ರಹ ಕಾರಣವಾಗಿರುವುದರಿಂದ ಬುಧವಾರ ಅಥವಾ ಯಾವುದೇ ಬುಧವಾರ ನೀವು ಗಣಪತಿ ದೇವಾಲಯಕ್ಕೆ ಹೋಗಿ ಒಂದು ಕೊಬ್ಬರಿ ಒಡೆದು ಪ್ರಾರ್ಥನೆ ಮಾಡಿದರೆ ನಿಮ್ಮ ಅಡೆತಡೆಗಳು, ವಿಘ್ನಗಳು, ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಚಿನ್ನದ ಸಮಯ. ಪರೀಕ್ಷೆಯಲ್ಲಿ ಜಯ, ಹೊಸ ಅವಕಾಶಗಳು, ವಿದೇಶದಲ್ಲಿ ಓದುವ ಯೋಗಗಳು, ಆಲ್ ಪಾಸಿಟಿವ್. ವ್ಯಾಪಾರಿಗಳಿಗೆ ನಿರಂತರ ಲಾಭ, ಹೊಸ ಬಂಡವಾಳ, ಹಳೆಯ ತಡೆಗಳು ನಿವಾರಣೆ, ಉದ್ಯೋಗದಲ್ಲಿರುವವರಿಗೆ ದೊಡ್ಡ ಮಟ್ಟದ ಬದಲಾವಣೆ, ವೇತನ ಹೆಚ್ಚಳ, ಹುದ್ದೆ ಏರಿಕೆ, ಆಲ್ ಲೈಕ್ಲಿ. ಉದ್ಯೋಗವಿಲ್ಲದೆ ಕಾಯ್ತಾ ಇರುವವರಿಗೆ ಶೀಘ್ರದಲ್ಲೇ ಉತ್ತಮ ಉದ್ಯೋಗ ದೊರೆಯುವುದು ಖಚಿತ.
ನಿಮ್ಮ ಮನಸ್ಸು ಒಮ್ಮೆ ನೋವಾದರೆ ಮತ್ತೆ ಅಂಟಿಕೊಳ್ಳುವಷ್ಟು ನಾಜೂಕಾಗಿದ್ದು, ನೀವು ಹೊರಗೆ ನಗುವವರಾದರೂ ಒಳಗೆ ಹಲವು ನೋವುಗಳನ್ನು ಹೊತ್ತಿರ್ತೀರಿ. ಆದರೆ ಇದನ್ನು ಬದಲಾಯಿಸಲು ಇದೇ ಸರಿಯಾದ ಕಾಲ. ಮನಃಶಕ್ತಿ ಹೆಚ್ಚುತ್ತದೆ, ಆತ್ಮವಿಶ್ವಾಸ ಜೋರಾಗುತ್ತದೆ. ನಿಮ್ಮನ್ನು ತಿರಸ್ಕರಿಸಿದವರು ಮತ್ತೆ ನಿಮ್ಮ ಬಾಗಿಲಿಗೆ ಬರುವ ಕಾಲ ಬಂದಿದೆ. ಡಿಸೆಂಬರ್ ನಾಲ್ಕರಂದು ಮನೆಯ ಗವಾಕ್ಷಿಗೆ ಒಂದು ಸಣ್ಣ ಹಳದಿ ಹಸಿರು ಕೂಡಿಸಿ ಕಟ್ಟಿ. ಇದು ನಿಮ್ಮ ಮನೆಯಿಂದ ನರದೃಷ್ಟಿ, ನಕಾರಾತ್ಮಕ ಶಕ್ತಿ, ಒಂದು ಗುಪ್ತ ಅಡ್ಡಿಗಳು ಇವೆಲ್ಲವೂ ಕೂಡ ದೂರ ಮಾಡುತ್ತೆ. ಎರಡು ದಿನಗಳ ನಂತರ ಆ ಒಂದು ಅರಿಶಿಣವನ್ನು ಹೂ ಗಿಡಗಳ ಬಳಿ ಬಿತ್ತಿಬಿಡಿ. ಇದರಿಂದ ಧನಾಗಮನ, ಐಶ್ವರ್ಯ, ಶಾಂತಿ, ಆರೋಗ್ಯ ಆಲ್ will grow rapidly. ಮದುವೆಗಾಗಿ ಕಾಯುವವರಿಗೆ ಇದು ಉತ್ತಮ ಸಮಯ ಅಂತಾನೆ ಹೇಳ್ಬಹುದು. ಸಂತಾನಕ್ಕಾಗಿ ಪ್ರಾರ್ಥಿಸುತ್ತಿರುವ ದಂಪತಿಗಳಿಗೆ ಶುಭ ಸುದ್ದಿ ಅನ್ನೋದು ಸಿಗುತ್ತೆ. ಮನೆಗೆ ಹೊಸ ವಸ್ತುಗಳು, ಹಣ, ಆಸ್ತಿ, ಸೌಭಾಗ್ಯ ಆಲ್ ಎಲ್ಲವೂ ಬರುತ್ತೆ. ಇದು ನಿಮ್ಮ ಜೀವನ ತಿರುಗುವ ಸಮಯ. ಜಗತ್ತೇ ನಿಮ್ಮ ವಿರುದ್ಧ ಇದ್ರೂ ದೇವರು ನಿಮ್ಮ ಪಕ್ಷದಲ್ಲಿ ನಿಂತಿರುವ ಸಮಯ. ವಿನಾಯಕನ ಆಶೀರ್ವಾದ ಇರುವವರಿಗೆ ನಿಮಗೆ ಯಾರೂ ಕುಗ್ಗಿಸಲು ಸಾಧ್ಯವೇ ಇಲ್ಲ. ನಿಮ್ಮ ಕರ್ಮ ಸಿದ್ಧಿಸುತ್ತೆ, ಪರಿಶ್ರಮಕ್ಕೆ ಪ್ರತಿಫಲ ಬರುತ್ತೆ. ನೀವು ನೋಡದಷ್ಟು ಹಣ, ಗೌರವ, ನೆಮ್ಮದಿ all are coming into your life. Friends, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.